ನಮಸ್ತೆ ಎಲ್ಲರಿಗೂ. ಸಿದ್ದಗಂಗಾ ಮಠದ ವಸ್ತು ಪ್ರದರ್ಶನ ಆವರಣದಲ್ಲಿರುವಂತಹ ಶ್ರೀ ಬಸವೇಶ್ವರ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಡಾಕ್ಟರ್ ರೂಪಶ್ರೀ ಅವರು ಇವತ್ತು ಉದ್ದಾನೇಶ್ವರ ಸಮುದಾಯ ಭವನದಲ್ಲಿ ನಮ್ಮ ಶಾಲೆಯ ವತಿಯಿಂದ ಇನ್ವೆಸ್ಟಿಟ್ಯೂವ್ ಸೆರೆಮನಿ ಮತ್ತು ಫೆಲಿಸಿಟೇಷನ್ ಸೆರೆಮನಿ ಎರಡೂ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಮತ್ತು ಸಿದ್ಧಲಿಂಗ ಸ್ವಾಮಿಗಳು ಮತ್ತು ಶಿವಸಿದ್ದೇಶ್ವರ ಸ್ವಾಮಿಗಳ ಅನುಗ್ರಹದಿಂದ, ಕೃಪಾ ಕಟಾಕ್ಷದಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಮೂಡಿಬಂತು. ಈ ಒಂದು ಕಾರ್ಯಕ್ರಮದ ಸಂಪೂರ್ಣ ಯಶಸ್ವಿಗೆ ಕಾರಣ ನಮ್ಮ ವಿದ್ಯಾರ್ಥಿಗಳು. ಈ ಒಂದು ಇನ್ವೆಸ್ಟಿಟ್ಯೂರ್ ಅನ್ನುವಂಥ ಒಂದು ಸೆರೆಮನಿಯನ್ನು ನಮ್ಮ ಶಾಲೆಯ 25 ವರ್ಷಗಳ ನಂತರ ಇದೇ ಮೊಟ್ಟ ಮೊದಲ ಬಾರಿಗೆ ಹಮ್ಮಿಕೊಳ್ಳಲಾಗಿದೆ. ಈ ಇನ್ವೆಸ್ಟಿಟ್ಯೂರ್ ಸೆರೆಮನಿಯಲ್ಲಿ ನಾವು ಶಾಲೆಗೆ ಸಂಬಂಧಿಸಿದಂತಹ ನೂತನ ನಾಯಕರುಗಳನ್ನು ಆಯ್ಕೆ ಮಾಡುವಂಥ ಒಂದು ಪ್ರಕ್ರಿಯೆಯನ್ನು ಕಳೆದ ತಿಂಗಳು ಎಲೆಕ್ಷನ್ನ ಮೂಲಕ ವಿದ್ಯಾರ್ಥಿಗಳು ಹೇಗೆ ನಾಮಿನೇಷನ್ ಫೈಲ್ ಮಾಡೋದ್ರಿಂದ ಹಿಡಿದು, ಕೌಂಟಿಂಗಿಂದ ಹಿಡಿದು, ಅನೌನ್ಸ್ಮೆಂಟಿಂದ ಹಿಡಿದು, ಮತ್ತು ನಮ್ಮ ಅಸೆಂಬ್ಲಿ ಲೆವೆಲಲ್ಲಿ ಯಾವ ರೀತಿಯಾಗಿ ಒಂದು ಎಲೆಕ್ಷನ್ ಪ್ರೋಸೆಸ್ ನಡೆಯುತ್ತೋ ಅದೇ ರೀತಿಯಾಗಿ ಸಹ ನಾವು ನಮ್ಮ ಶಾಲೆಯಲ್ಲಿ ಸಹ ಹಮ್ಮಿಕೊಂಡಿದ್ವಿ. ನಮ್ಮ ವಿದ್ಯಾರ್ಥಿಗಳು ಸಕ್ರಿಯವಾಗಿ ಪಾಲ್ಗೊಂಡು ತಮಗೆ ಇಷ್ಟವಾದಂತಹ ನಾಯಕರುಗಳನ್ನು ಅವರೇ ಚುನಾಯಿತವನ್ನು ಮಾಡಿಕೊಂಡ್ರು. ಆ ಒಂದು ನೂತನ ನಾಯಕರುಗಳಿಗೆ ಒಂದು ಪದಗ್ರಹಣ ಸಮಾರಂಭವನ್ನು ನಾವು ಈ ದಿನವನ್ನು ಹಮ್ಮಿಕೊಂಡಿದ್ವಿ. ಕಿರಿಯ ಸ್ವಾಮೀಜಿಗಳಾದಂತಹ ಶ್ರೀ ಶಿವಸಿದ್ದೇಶ್ವರ ಸ್ವಾಮೀಜಿಯವರು ನೂತನ ವಿದ್ಯಾರ್ಥಿ ನಾಯಕರುಗಳಿಗೆ ಬ್ಯಾಡ್ಜ್ಗಳನ್ನು, ಸ್ಯಾಶಸ್ಗಳನ್ನು ಮತ್ತು ಶಾಲೆಯ ವತಿಯ ಬಾವುಟಗಳನ್ನು ನೀಡುವುದರ ಮೂಲಕ ವಿದ್ಯಾರ್ಥಿಗಳನ್ನು ಮತ್ತು ಅವರಲ್ಲಿರುವಂತಹ ನಾಯಕತ್ವವನ್ನು ಹೊರಹೊಮ್ಮಿಸಲಿಕ್ಕೆ ಉತ್ತೇಜಕರವಾದಂತಹ ಮಾತುಗಳನ್ನು ಸಹ ಅವರಿಗೆ ನೀಡಿಕೊಟ್ರು. ಇದೇ ಸಂದರ್ಭದಲ್ಲಿ 7ನೇ ತರಗತಿಯಲ್ಲಿ ಅತ್ಯುನ್ನತ ಶ್ರೇಣಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕಗಳನ್ನು ಪಡೆದು ನಮ್ಮದೇ ಹೈಸ್ಕೂಲಿನಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿರುವಂತಹ ಮೂವರು ವಿದ್ಯಾರ್ಥಿಗಳಿಗೆ ನಾವು ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಚೀವರ್ ಸರ್ಟಿಫಿಕೇಟ್, ಕ್ಯಾಶ್ ಪ್ರೈಸ್ ಅನ್ನು ಕೊಟ್ಟು ಗೌರವವನ್ನು ನೀಡಲಾಯಿತು. ಇದು ಮೂಲಭೂತ ಕಾರಣ ಅಂದರೆ ನಮ್ಮ ವಿದ್ಯಾರ್ಥಿಗಳೇ, ಅವರ ಒಂದು ಉತ್ಸಾಹ, ಅವರಲ್ಲಿರುವಂತಹ ಒಂದು ಜಾಣ್ಮೆ ಏನಿದೆ, ನಾವು ಇಂಥದ್ದೇ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನಾನು ಹಮ್ಮಿಕೊಂಡೆ. ಇದು ಅತ್ಯಂತ ಸಂತೋಷಕರವಾದಂತಹ ಸಮಯ. ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ರಾಮ್ ಪ್ರಸಾದ್ ಸರ್ಕಲ್ ಇನ್ಸ್ಪೆಕ್ಟರ್ ಆಗಮಿಸಬೇಕಾಗಿತ್ತು. ಆದರೆ ಯಾವುದೋ ಒಂದು ಮಹತ್ತರವಾದಂತಹ ಕಾರ್ಯದಿಂದ ಅವರು ಇವತ್ತು ಆಗಮಿಸೋಕ್ಕಾಗಿಲ್ಲ. ಬಟ್ ಅವರು ಈಗ ತಾನೇ ನಮ್ಮ ಮೊಬೈಲಿಗೆ ನೂತನ ವಿದ್ಯಾರ್ಥಿ ನಾಯಕರುಗಳಿಗೆ ಒಂದು ವಿಶಸ್ಸನ್ನು ಕೋರಿ ಮೆಸೇಜನ್ನು ಕಳಿಸಿದ್ದಾರೆ. I will thanks to him. ಮುಂದೆ ಒಂದು ದಿನ ಶಾಲೆಗೆ ಬಂದು ನಿಮ್ಮ ವಿದ್ಯಾರ್ಥಿಗಳನ್ನು ಕುರಿತು ಮಾತನಾಡ್ತೀನಿ ಎನ್ನುವಂತಹ ಮಾತನ್ನು ಸಹ ಅವರು ಹೇಳಿದ್ದಾರೆ. ಅಂಥ ಮಹತ್ವಪೂರ್ಣ ವ್ಯಕ್ತಿಗಳ ಉತ್ತೇಜಕ ನುಡಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ಬೇಕು. ಅವರು ಮತ್ತೊಮ್ಮೆ ನಾವು ಅವರನ್ನು ಕರೆಸುವಂತಹ ಪ್ರಯತ್ನವನ್ನು ಮಾಡ್ತೀವಿ. ಈ ನಾಯಕತ್ವ ಬರೀ ಪೊಲಿಟಿಕಲ್ ಅನ್ನುವಂಥದ್ದಲ್ಲ, ಶೈಕ್ಷಣಿಕವಾಗಿ ಆಗಿರ್ಬೋದು, ವೈಜ್ಞಾನಿಕವಾಗಿ ಆಗಿರ್ಬೋದು, ಇನ್ನಿತರ ಕ್ಷೇತ್ರಗಳಲ್ಲಿ ಅವರಲ್ಲಿ ವಿದ್ಯಾರ್ಥಿಗಳಲ್ಲಿ ನಾಯಕತ್ವವನ್ನು ಬಿಂಬಿಸುವಂಥದ್ದು, ಅವರ ಜೀವನದಲ್ಲಿ ಕಂಡುಬರುವಂತಹ ಸಮಸ್ಯೆಗಳನ್ನು ನಿರ್ವಹಿಸುವಂಥದ್ದಾಗಿರ್ಬೋದು, ತೀರ್ಮಾನ ಕೈಗೊಳ್ಳುವಿಕೆಯನ್ನು ಆಗಿರ್ಬೋದು, ಇವೆಲ್ಲವನ್ನು ಹುಟ್ಟು ಹಾಕುವಂತಹ ಒಂದು ಸಲುವಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ವಿದ್ಯಾರ್ಥಿಗಳಲ್ಲಿರುವಂತಹ ಒಂದು ಆಂತರಿಕ ಜಾಣ್ಮೆ, ಆಂತರಿಕ ಕೌಶಲ್ಯಗಳು ಏನಿದ್ದಾವೆ, ಇಂಥ ವೇದಿಕೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಅವರಲ್ಲಿ ಒಂದು ಆತ್ಮಸ್ಥೈರ್ಯವನ್ನು ತುಂಬೋದಕ್ಕೆ ಇವು ಸಹಾಯ ಆಗ್ತಾ ಹೋಗ್ತವೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣೀಭೂತರಾದಂತಹ ದಿವ್ಯ ಸ್ವಾಮೀಜಿಯವರಿಗೆ ನಾನು ನಮಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. Thank you.